ನಗರಸಭೆ ವ್ಯಾಪ್ತಿಗೆ ಒಳಪಡುವ ಆಸ್ತಿ ತೆರಿಗೆದಾರರಿಗೆ ರಾಜ್ಯ ಸರ್ಕಾರ ಸಿಹಿ ಸುದ್ದಿಯನ್ನು ಆಸ್ತಿ ಮಾಲೀಕರಿಗೆ ನೀಡಿದ್ದು, ಏಪ್ರಿಲ್ ಮಾಹೆಯಲ್ಲಿ ಶೇಕಡ ಐದು ಪರ್ಸೆಂಟ್ ರಿಯಾಯಿತಿ ನೀಡಿದ್ದು, ಇದೇ ರಿಯಾಯಿತಿಯನ್ನು ಮೇ ಮತ್ತು ಜೂನ್ ತಿಂಗಳ ಕೊನೆಯವರೆಗೂ ವಿಸ್ತರಿಸಲಾಗಿದೆ. ಸಾರ್ವಜನಿಕರು ಆಸ್ತಿಯ ತೆರಿಗೆಯನ್ನು ಮತ್ತು ನೀರಿನ ಕಂದಾಯವನ್ನು ಪಾವತಿಸಿ ರಿಯಾಯಿತಿಯನ್ನು ಪಡೆದುಕೊಳ್ಳಬೇಕೆಂದು ಅರಸೀಕೆರೆ ನಗರಸಭೆ ಪೌರಾಯುಕ್ತರಾದ ಎಚ್ ಡಿ ಕೃಷ್ಣಮೂರ್ತಿಯವರು ಸುದ್ದಿವಾಹಿನಿ ಮೂಲಕ ಸಾರ್ವಜನಿಕರಿಗೆ ತಿಳಿಸಿರುತ್ತಾರೆ.
ಅರಸೀಕೆರೆ ನಗರದ ಏನು ಆಸ್ತಿ ಮಾಲೀಕರುಗಳಿಗೆ ನಗರಸಭೆಯಿಂದ ಇದೊಂದು ವಿಶೇಷ ಪ್ರಕಟಣೆ. ಏನು ಆಸ್ತಿ ಮಾಲೀಕರು ಪ್ರತಿ ವರ್ಷ ಏಪ್ರಿಲ್ ಮಾಹೆಯಲ್ಲಿ ಆಸ್ತಿಗಳ ತೆರಿಗೆಯನ್ನು ಪಾವತಿಸಿ ಶೇಕಡ ಐದರಷ್ಟು ರಿಯಾಯಿತಿನ ಪಡಿತಾ ಇದ್ರು. ಅದು ಸರ್ಕಾರದ ಆದೇಶದಂತೆ ಜೂನ್ ಮಾಹೆಯವರೆಗೂ ಶೇಕಡ ಐದರಷ್ಟು ರಿಯಾಯಿತಿಯನ್ನು ಸರ್ಕಾರ ನೀಡಿದೆ. ಆದ್ದರಿಂದ ಎಲ್ಲ ಆಸ್ತಿ ಮಾಲೀಕರು ತಮ್ಮ ಏನು ಕರೆ ಆಸ್ತಿ ಮೇಲಿನ ತೆರಿಗೆಯನ್ನು ಶೇಕಡ ಐದರಷ್ಟು ವಿನಾಯಿತಿ ಪಡೆದು ನಗರಸಭೆಯ ಅಭಿವೃದ್ಧಿಗೆ ಎಲ್ಲರೂ ಸಹಕಾರ ನೀಡಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಅದೇ ರೀತಿ ಆಸ್ತಿ ತೆರಿಗೆಯ ಜೊತೆ ತಮ್ಮ ನಿ ಮನೆಯ ನೀರಿನ ಕಂದಾಯವನ್ನು ಸಹ ಪಾವತಿಸಿ ನಗರಕ್ಕೆ ಸಮರ್ಪಕ ಕುಡಿಯುವ ನೀರಿನ ಸರಬರಾಜು ಮಾಡಲು ಸಹ ಸಹಕಾರ ನೀಡಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಅರಸೀಕೆರೆ ನಗರದ ಏನು ಆಸ್ತಿ ಮಾಲೀಕರುಗಳಿಗೆ ನಗರಸಭೆಯಿಂದ ಇದೊಂದು ವಿಶೇಷ ಪ್ರಕಟಣೆ. ಏನು ಆಸ್ತಿ ಮಾಲೀಕರು ಪ್ರತಿ ವರ್ಷ ಏಪ್ರಿಲ್ ಮಾಹೆಯಲ್ಲಿ ಆಸ್ತಿಗಳ ತೆರಿಗೆಯನ್ನು ಪಾವತಿಸಿ ಶೇಕಡ ಐದರಷ್ಟು ರಿಯಾಯಿತಿನ ಪಡಿತಾ ಇದ್ರು. ಅದು ಸರ್ಕಾರದ ಆದೇಶದಂತೆ ಜೂನ್ ಮಾಹೆಯವರೆಗೂ ಶೇಕಡ ಐದರಷ್ಟು ರಿಯಾಯಿತಿಯನ್ನು ಸರ್ಕಾರ ನೀಡಿದೆ. ಆದ್ದರಿಂದ ಎಲ್ಲ ಆಸ್ತಿ ಮಾಲೀಕರು ತಮ್ಮ ಏನು ಕರೆ ಆಸ್ತಿ ಮೇಲಿನ ತೆರಿಗೆಯನ್ನು ಶೇಕಡ ಐದರಷ್ಟು ವಿನಾಯಿತಿ ಪಡೆದು ನಗರಸಭೆಯ ಅಭಿವೃದ್ಧಿಗೆ ಎಲ್ಲರೂ ಸಹಕಾರ ನೀಡಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಅದೇ ರೀತಿ ಆಸ್ತಿ ತೆರಿಗೆಯ ಜೊತೆ ತಮ್ಮ ನಿ ಮನೆಯ ನೀರಿನ ಕಂದಾಯವನ್ನು ಸಹ ಪಾವತಿಸಿ ನಗರಕ್ಕೆ ಸಮರ್ಪಕ ಕುಡಿಯುವ ನೀರಿನ ಸರಬರಾಜು ಮಾಡಲು ಸಹ ಸಹಕಾರ ನೀಡಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಜೀನಿ ಪರಿಶುದ್ಧ ನೀರು ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ.